ಧರ್ಮದ ಉಳಿವಿಗಾಗಿ ಧರ್ಮಯುದ್ಧ ಭಾರತೀಯ ಜನತಾ ಪಾರ್ಟಿ ಮುಂಡರಗಿ ಮಂಡಲದ ವತಿಯಿಂದ ತಹಶೀಲ್ದಾರ್ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ. ಧರ್ಮೋ ರಕ್ಷಿತಿ ರಕ್ಷಿತ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಹೆಸರಿಗೆ ಅಪಪ್ರಚಾರ ಮಾಡ್ತಾ ಇರುವುದನ್ನು ಖಂಡಿಸಿ ಜಿಲ್ಲೆಯಾದ್ಯಂತ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ನಡೀತಾ ಇರುವ ಪ್ರತಿಭಟನೆ ಹಿನ್ನೆಲೆ ಗದಗ ಜಿಲ್ಲೆಯ ಮುಂಡರಗಿ ಪಟ್ಟಣದಲ್ಲಿ ಭಾರತೀಯ ಜನತಾ ಪಾರ್ಟಿ ಮಂಡಲ ವತಿಯಿಂದ ಹಾಗೂ ಶಿರಹಟ್ಟಿ ಮತಕ್ಷೇತ್ರದ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿ ತಹಶೀಲ್ದಾರರ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಪ್ರತಿಭಟನೆಯನ್ನು ಉದ್ದೇಶಿಸಿ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಅವರು ಮಾತನಾಡಿದರು. ಸಂದರ್ಭದಲ್ಲಿ ಕೆವಿ ಹಂಚನಾಳ್, ಆನಂದಗೌಡ ಪಾಟೀಲ್, ಕುಮಾರಸ್ವಾಮಿ ಹಿರೇಮಠ, ರಜನಿಕಾಂತ್ ದೇಸಾಯಿ, ಮಂಜುನಾಥ್ ಇಟಗಿ, ಸುಭಾಷ್ ಗುಡಿಮನಿ ಹಾಗೂ ಧರ್ಮಸ್ಥಳ ಮಹಿಳಾ ಸಂಘದ ಸದಸ್ಯರು ಹಾಗೂ ಭಾರತೀಯ ಜನತಾ ಪಾರ್ಟಿ ಎಲ್ಲ ಮುಖಂಡರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಸರ್ಕಾರಕ್ಕೆ ಧರ್ಮಸ್ಥಳ ಕ್ಷ- ಪಾವಿತ್ರ್ಯತೆ ಕ್ಷೇತ್ರದ ಹೆಸರು ಹಾಳು ಮಾಡ್ತಿರೋ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಧರ್ಮಸ್ಥಳ ಕ್ಷೇತ್ರದ ಪಾವಿತ್ರ್ಯತೆ ಹಾಳು ಮಾಡ್ತಿರೋ ಸರ್ಕಾರಕ್ಕೆ ಧಿಕ್ಕಾರ.
Hello, hello, hello.
Hindu ಧರ್ಮದ ಭಾವನೆ ಧಕ್ಕೆ ಕಿಡಿಗೇಡಿಗಳಿಗೆ, ಹಿಂದೂ ಧರ್ಮದ ಭಾವನೆ ಧಕ್ಕೆ ಕಿಡಿಗೇಡಿಗಳಿಗೆ ಸರ್ಕಾರಕ್ಕೆ ಧರ್ಮಸ್ಥಳ ಕ್ಷ- ಪಾವಿತ್ರ್ಯತೆ ಕ್ಷೇತ್ರದ ಹೆಸರು ಹಾಳು ಮಾಡ್ತಿರೋ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಧರ್ಮಸ್ಥಳ ಕ್ಷೇತ್ರದ ಪಾವಿತ್ರ್ಯತೆ ಹಾಳು ಮಾಡ್ತಿರೋ ಸರ್ಕಾರಕ್ಕೆ ಧಿಕ್ಕಾರ.
Hello, hello, hello.
Hindu ಧರ್ಮದ ಭಾವನೆ ಧಕ್ಕೆ ತಂದ ನಿಮ್ಮ ಕಿಡಿಗೇಡಿಗಳಿಗೆ, ಹಿಂದೂ ಧರ್ಮದ ಭಾವನೆ ಧಕ್ಕೆ ತಂದ ನಿಮ್ಮ ಕಿಡಿಗೇಡಿಗಳಿಗೆ ಧರ್ಮಸ್ಥಳ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆಯವರಿಗೆ, ಧರ್ಮಸ್ಥಳ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆಯವರಿಗೆ, ಧರ್ಮಸ್ಥಳದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆಯವರಿಗೆ.
ಸರ್ಕಾರಕ್ಕೆ, ಕ್ಷೇತ್ರದ ಪಾವಿತ್ರ್ಯತೆ ಹಾಳು ಮಾಡ್ತಿರುವ ಸರ್ಕಾರಕ್ಕೆ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಧರ್ಮ ವಿರೋಧಿ ಸರ್ಕಾರಕ್ಕೆ, ಧರ್ಮ ಯುದ್ಧಕ್ಕೆ. ಯಾರ ಲೈನ್ ದಯಮಾಡಿ, ಯಾರ ಲೈನ್ ಇಲ್ರಿ, ದಯಮಾಡಿ. ಯಾರ ಲೈನು ಆ ಕಡೆ ಬರ್ರಿ, ಆ ಕಡೆ. ದಯಮಾಡಿ ಲೈನ್ ಮಾಡ್ರಿ. ತರಬೇತಿ. ಹಿಂದೂ ಧರ್ಮ ವಿರೋಧಿ ಸರ್ಕಾರಕ್ಕೆ, ಹಿಂದೂ ಧರ್ಮ ವಿರೋಧಿ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಸರ್ಕಾರಕ್ಕೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ದಯಮಾಡಿ ಕಾರ್ಯಕರ್ತರಲ್ಲಿ ವಿನಂತಿ, ಶಾಸಕರು ಮತ್ತು ಹಿರಿಯರಿಗೆ ದಯಮಾಡಿ ಅವ್ರು ಮುಂದೆ ಬಿಟ್ರೆ ಅನುಕೂಲ ಆಗುತ್ತೆ. ಸ್ವಲ್ಪ ಗಾಡಿ ಜೋರ್ ಮುಂದೆ ಬಿಡಪ್ಪ ನೀವು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಬೋಲೋ ಭಾರತ್ ಮಾತಾ. ಮಾತಾಡ್ತಾರೆ. ಧರ್ಮಸ್ಥಳ ಕ್ಷೇತ್ರ ವಿರುದ್ಧ ಅಪಪ್ರಚಾರ ಮಾಡುತ್ತಿರುವ ಸರ್ಕಾರಕ್ಕೆ, ಧರ್ಮಸ್ಥಳ ಕ್ಷೇತ್ರದ ವಿರುದ್ಧ ಅಪಪ್ರಚಾರ ಮಾಡುತ್ತಿರುವ ಸರ್ಕಾರಕ್ಕೆ, ಧರ್ಮ ಪಾವಿತ್ರ್ಯಕ್ಕೆ ಹಾಳು ಮಾಡ್ತಿರುವ ಸರ್ಕಾರಕ್ಕೆ, ಕ್ಷೇತ್ರದ ಪಾವಿತ್ರ್ಯತೆ ಹಾಳು ಮಾಡ್ತಿರುವ ಸರ್ಕಾರಕ್ಕೆ, ಷಡ್ಯಂತ್ರ ಸೋಲು ಗ್ಯಾರಂಟಿ, ಧರ್ಮದ ಹೋರಾಟ ಗೆಲುವು ಸಿದ್ಧತೆ.
ನಮ್ಮ ರಾಜ್ಯದ ಪೊಲೀಸರು ಭೇದಿಸ್ಯಾರ. ಯಾಕೆ ಇದು ಸಣ್ಣ ಕೆಲಸ ಮಾಡಕ್ಕಾಗಿಲ್ಲ ನಮ್ಮ ಪೊಲೀಸರಿಗೆ? ಇದರ ಹಿಂದೆ ಹೊನ್ನಾವರ ಇರುವಂತದ್ದು. ಎಸ್ ಐ ಟಿ ರಚನೆ ಆಗ್ತದ ಅಂದ ಮೇಲೆ ಅದಕ್ಕಿಂತ ಮುಂಚೆ ಏನಾದ್ರೂ ಒಂದು ಸಣ್ಣ ಪುಟ್ಟ ಮಾಹಿತಿ ತಗೋಬಾರದಿತ್ತಲ್ಲ. ಇವನ್ ಸುಳ್ಳು ಹೇಳ್ತಿದ್ದಾನೋ ಕರೆ ಹೇಳ್ತಿದ್ದಾನೋ ಏನೇನು ಮಾಹಿತಿ ತಗೊಳ್ಳಾರ್ದ ನೀವೇನ್ ಮಾಡಿದ್ರಿ? ಎಸ್ ಐ ಟಿ ರಚನೆ ಮಾಡಿದ್ರಿ. ಇದು ಎರಡನೇ ಪಾಲು ನಿಮಗೆ ಕರ್ಮಕ್ಕೆ. ಮುಂದಕ್ಕೆ ಮಂಜುನಾಥ ಸ್ವಾಮಿ ನಿಮಗೆ ಏನೇನು ಮಾಡ್ಬೇಕಲ್ಲ, ನೀವು ಮಾಡಿದ ತಪ್ಪಿಗೆ ಶಿಕ್ಷೆ ಕೊಡ್ತಾನ. ಅದೇ ಎರಡನೇ ಪಾಲು ನಿಮಗ್ ಬರ್ತೈತಿ. ಮೂರನೇ ಪಾಲು ಇದಾದ ಮೇಲೆ ಯಾರ್ಯಾರು ಇದರ ಹಿಂದೆ ಅದಾರ ಅವ್ರನ್ನ ನೀವೇನಾದ್ರೂ ಶಿಕ್ಷೆ ಕೊಡಿಸ್ಲಿಲ್ಲಪ್ಪ ಅಂದ್ರೆ ಮತ್ತೊಂದು ಪಾಲು ನಿಮ್ಗೆ ಯಾಡಾಗತ್ತ, ಸರ್ಕಾರಕ್ಕೆ ಮತ್ತೊಂದು ಪಾಲು ಬರ್ತೈತಿ. ಕರ್ಮದ ಪಾಲು ಉಣಬೇಕು ಎರಡೆರಡು ಸಲ. ಹಾಗಾಗಿ ಸರ್ಕಾರ ಎಚ್ಚೆತ್ಕೊಳ್ಬೇಕು. ಕಾನೂನಿನ ರೀತಿಯಲ್ಲಿ ಅಂತ ಏನು ಅಪಪ್ರಚಾರ ಮಾಡ್ಯಾರ ಅವ್ರಿಗೆ ಶಿಕ್ಷೆ ಏನಾದ್ರು ತಗೊಳ್ಳಿಲ್ಲಪ್ಪ ಅಂದ್ರೆ ಮುಂದೆ ಬರುವಂತ ದಿನದಲ್ಲಿ ಇಪ್ಪತ್ತೆಂಟರಲ್ಲಿ ನೀವು ಮಣ್ಣು ತಿಂತೀರಿ. ಮಣ್ಣಿಗೆ ಎಬ್ರಿದ್ರಲ್ಲ, ಮಣ್ಣು ತಿಂತೀರಿ, ವಿಚಾರ ಮಾಡ್ರಿ. ಆರು ಮೂರು ಅಡಿ ಏನ್ ಮಾಡಿದ್ರಿ, ಮಣ್ಣಿಗೆ ಎಬ್ರಿದ್ರಲ್ಲ, ಎಷ್ಟು ಜನ ನೀವು ಇದ್ರಾಗ ಅದಿರಿ, ನೀವೆಲ್ಲರೂ ಮಣ್ಣು ತಿಂತೀರಿ ಇಪ್ಪತ್ತೆಂಟರಲ್ಲಿ ನಡೆಯುವಂತ ಸಾರ್ವಜನಿಕ ಚುನಾವಣೆಯಲ್ಲಿ. ಆ ಮಂಜುನಾಥ, ಆ ಧರ್ಮಸ್ಥಳದ ಪಾವಿತ್ರ್ಯ ಏನಿದೆ ಅದನ್ನ ಅವತ್ತು ತೋರ್ಸೇ ತೋರಿಸ್ತಾರೆ ಅದರ ಶಕ್ತಿ. ಅದಕ್ಕಿಂತ ಮುಂಚೆ ಯಾರ್ಯಾರು ಅದಾರ ಅವ್ರು ಎಷ್ಟು ಮಂದಿ ಹೋಗ್ತಾರೋ ಗೊತ್ತಿಲ್ಲ, ಅದನ್ನ ನಾವೆಲ್ಲ ನೋಡ್ಬೇಕು. ಇದು ಒಂದು ಪರೀಕ್ಷೆ ಆಗ್ಲಿ, ಯಾಕಂದ್ರೆ ಆಲ್ರೆಡಿ ಅವ್ರವ್ರು ಹೇಳಕತ್ತಾರ ಈಗ ನಮ್ ತಪ್ಪಾಗೈತಪ್ಪ, ನಮ್ಗೇನಾರು ಮಾಡ್ರಿ, ಇದರಿಂದ ರಕ್ಷಣೆ ಮಾಡ್ರಿ ಅಂತೇಳಿ ಅವ್ರು ಸಿ-, ಸಿದ್ದರಾಮಯ್ಯ ಬೇಡ್ಕೊಳಕತ್ತಿಲ್ಲ, ಮಂಜುನಾಥನ್ನ ಬೇಡ್ಕೊಳಕತ್ತಾರ. ದೇವ್ರೇ ನಾವು ತಪ್ಪು ಮಾಡೀವಿ, ಇದರಿಂದ ನಮಗ್ ರಕ್ಷಣೆ ಮಾಡ್ರಿ ಅಂತೇಳಿ. ಅಂತ ಪರಿಸ್ಥಿತಿ ಆ ಏನೇನು ಅಪಪ್ರಚಾರ ಮಾಡಿದ್ರು ಅವ್ರಿಗೆ ಪರಿಸ್ಥಿತಿ ಬಂದಿದೆ. ಇದು ಆದಷ್ಟು ಬೇಗನೆ ಬರ್ತದ.